ಹೀರೋ ಧ್ರುವ ಸರ್ಜಾ ವಿರುದ್ಧ ವಂಚನೆಯ ಆರೋಪ ಕೇಳಿಬಂದಿದೆ ಸಿನಿಮಾ ಮಾಡೋದಾಗಿ ಕೋಟಿ ಕೋಟಿ ಪಂಗನಾಮ ಹಾಕಿರುವಂತಹ ಆರೋಪ ಬಂದಿದ್ದು ಆಕ್ಷನ್ ಪ್ರಿನ್ಸ್ ವಿರುದ್ಧವೇ ಎಫ್ಐಆರ್ ದಾಖಲಾಗಿದೆ ರಿಯಲ್ ರಿಯಲ್ ಹೀರೋ ವಿರುದ್ಧ ಎಫ್ಐಆರ್ ನಟ ಧ್ರುವ ಸರ್ಜಾ ವಿರುದ್ಧ ವಂಚನೆ ಆರೋಪ ಸಿರ್ಮಾ ಮಾಡೋದಾಗಿ ಕೋಟಿ ಕೋಟಿ ವಂಚನೆ ನಟ ಧ್ರುವ ಸರ್ಜಾ ವಿರುದ್ಧ ಮುಂಬೈನಲ್ಲಿ ದೂರು ಚಂದನವನದ ಸ್ಟಾರ್ ನಟ ಧ್ರುವ ಸರ್ಜಾ ವಿರುದ್ಧ ಗಂಭೀರ ಆರೋಪ ಕೇಳಿಬಂದಿದೆ ವ್ಯಕ್ತಿಯೋರ್ವನ ಬಳಿ ಕೋಟಿ ಕೋಟಿ ಹಣ ಪಡೆದು ಮೋಸ ಮಾಡಿದ್ದಾರೆಂದು ದೂರು ದಾಖಲಾಗಿದೆ ರಾಘವೇಂದ್ರ ಹೆಗಡೆ ಎಂಬತ್ತರಿಂದ ಸಿನ್ಮಾ ಮಾಡುವುದಾಗಿ ನಟ ಧ್ರುವ ಸರ್ಜಾ ಹಣ ಪಡೆದಿದ್ದಾರಂತೆ ಆದ್ರೆ ಇದುವರೆಗೂ ಸಿನಿಮಾನೂ ಮಾಡದೆ ಪಡೆದ ಹಣವನ್ನ ವಾಪಸ್ ನೀಡದೆ ವಂಚಿಸಿದ್ದಾರಂತೆ ಎರಡ್ ಸಾವಿರದ ಹದಿನೆಂಟರವರೆಗೆ ಧ್ರುವ ಹಾಗೂ ರಾಘವೇಂದ್ರ ಹೆಗ್ಡೆ ಜೊತೆಗೆ ಕೆಲಸ ಮಾಡ್ತಿದ್ರಂತೆ ಸೋಲ್ಜರ್ ಎಂಬ ಸಿನಿಮಾ ಮಾಡುವುದಾಗಿ ಧ್ರುವ ಸಜ್ಜಾಗಿ ಸ್ಕ್ರಿಪ್ಟ್ ರೆಡಿ ಮಾಡಿದ್ರಂತೆ ಸಿನಿಮಾ ಮಾಡುವುದಾಗಿ ರಾಘವೇಂದ್ರ ಹೆಗ್ಡೆ ಬಳಿ ಅಡ್ವಾನ್ಸ್ ಅಂತ ಮೂರು ಕೋಟಿ ಹಣವನ್ನ ಪಡೆದುಕೊಂಡಿದ್ದಾರೆ ಹತ್ತೊಂಬತ್ತು ಫೆಬ್ರವರಿಯಲ್ಲಿ ಸಿನಿಮಾ ಒಪ್ಪಂದಕ್ಕೆ ಸಹಿ ಹಾಕುವ ಮೊದಲೇ ಮೂರು ಕೋಟಿ ಹಣ ಪಡೆದಿದ್ದು ಇದೇ ಹಣದಲ್ಲಿ ಧ್ರುವ ಸರ್ಜಾ ಅಪಾರ್ಟ್ಮೆಂಟ್ ಖರೀದಿ ಮಾಡಿದ್ದಾರಂತೆ ಹಣ ಪಡೆದ ಬಳಿಕ ಸಿನಿಮಾ ಮಾಡಿಕೊಡುವ ಭರವಸೆ ನೀಡಿದ್ರಂತೆ ಇನ್ನು ರಾಘವೇಂದ್ರ ಹೆಗ್ಡೆ ಮೂರು ಪಾಯಿಂಟ್ ಒಂದು ಐದು ಕೋಟಿ ಹಣವನ್ನ ಹೆಚ್ಚಿನ ಬಡ್ಡಿಗೆ ಸಾಲ ಪಡೆದು ಧ್ರುವಕ್ಕೆ ನೀಡಿದ್ರಂತೆ ನಂತರ ಧ್ರುವ ಸರ್ಜಾರ ಒಡೆತರದ ಆರ್ ಹೆಚ್ ಎಂಟರ್ಟೈನ್ಮೆಂಟ್ ವರ್ಗಾವಣೆ ಮಾಡಿದ್ರಂತೆ ಅಲ್ಲದೆ ಸ್ಕ್ರಿಪ್ಟ್ ರೈಟರ್ಗೆ ಹಾಗೂ ಪಬ್ಲಿಸಿಟಿಗಾಗಿ ಮತ್ತೆ ಇಪ್ಪತ್ತೆಂಟು ಲಕ್ಷ ಬೇಕು ಅಂತ ರಾಘವೇಂದ್ರ ಹೆಗ್ಡೆ ಬಳಿ ಧ್ರುವ ಸರ್ಜಾ ಪಡೆದುಕೊಂಡಿದ್ದಾರಂತೆ ಯಾವಾಗ ಧ್ರುವ ಹಣ ಪಡೆದ್ರೋ ಆಗಿನಿಂದ ರಾಘವೇಂದ್ರ ಹೆಗ್ಡೆ ಜೊತೆ ಅಂತರ ಕಾಯ್ದುಕೊಂಡಿದ್ದಾರೆ ಈ ಹಿಂದೆ ಹಲವು ಬಾರಿ ಸಂಪರ್ಕಕ್ಕೆ ಬಾರದ ಹಿನ್ನೆಲೆ ಕರ್ನಾಟಕ ಫಿಲಂ ಚೇಂಬರ್ ಸೇರಿ ಹಲವರಿಗೆ ರಾಘವೇಂದ್ರ ಹೆಗ್ಡೆ ದೂರು ನೀಡಿದ್ದಾರೆ ಈ ವೇಳೆ ಯಾರೂ ಕೂಡ ಸಹಾಯ ಮಾಡಿಲ್ಲ ಅಂತ ಕೊನೆಗೆ ಮುಂಬೈನ ಅಂಬೋಲಿ ಪೊಲೀಸ್ ಠಾಣೆಗೆ ಧ್ರುವ ಸರ್ಜಾ ವಿರುದ್ಧ ದೂರು ನೀಡಿದ್ದಾರೆ ರಾಘವೇಂದ್ರ ಹೆಗಡೆ ದೂರಿನ ಮೇರೆಗೆ ಎಫ್ಐಆರ್ ದಾಖಲಿಸಿಕೊಂಡಿರೋ ಅಂಬೋಲಿ ಪೊಲೀಸರು ತನಿಖೆ ನಡೆಸುತ್ತಿದ್ದಾರೆ ಸದ್ಯ ವಂಚನೆ ಆರೋಪ ಬಗ್ಗೆ ನಟ ಧ್ರುವ ಸರ್ಜಾ ಮಾತ್ರ ಯಾವುದೇ ಪ್ರತಿಕ್ರಿಯೆ ನೀಡಿಲ್ಲ ಸಿನಿಮಾಗೆ ಕೋಟಿ ಕೋಟಿ ಹಣ ಪಡೆಯೋ ಧ್ರುವ ಇದೀಗ ಕೋಟಿ ಕೋಟಿ ವಂಚನೆಯ ಆರೋಪ ಎದುರಿಸ್ತಿರೋದು ವಿಪರ್ಯಾಸವೇ ಸರಿ ಅಜಯ್ ಗೌಡ ಕ್ರೈಮ್ ಬ್ಯೂರೋ ಗ್ಯಾರಂಟಿ ನ್ಯೂಸ್